ಪ್ರತಿ ಟನ್ ಕಬ್ಬಿಗೆ 3500 ರೂಪಾಯಿ ನೀಡಬೇಕು. ಅಲ್ಲಿಯವರೆಗೂ ರೈತರು ನಡೆಸುವ ಹೋರಾಟಕ್ಕೆ ನಮ್ಮ ಸಂಪೂರ್ಣ ಬೆಂಬಲವಿದೆ ಎಂದು ಭಾರತೀಯ ಕೃಷಿಕ ಸಮಾಜದ ಅಧ್ಯಕ್ಷ Siddagouda Modagi ಹೇಳಿದರು. ಇಂದು ಬೆಳಗಾವಿಯಲ್ಲಿ ಮಾಧ್ಯಮಗೋಷ್ಟಿ ನಡೆಸಿ ಅವರು ಮಾತನಾಡಿದರು. ಕಬ್ಬು ನಿಯಂತ್ರಣ ಮಂಡಳಿಗೆ ಹಲ್ಲು ಕಿತ್ತ ಹಾವಿನಂತಹ ಕಾನೂನನ್ನು ರಚಿಸಲಾಗಿದೆ. ಸಾವಿರಾರು ಕೋಟಿ ಲಾಭ ಗಳಿಸುವ ಸಕ್ಕರೆ ಕಾರ್ಖಾನೆಗಳು ಕಬ್ಬಿಗೆ ಬೆಂಬಲ ಬೆಲೆ ನೀಡಲು ಮುಂದಾಗಿರುವುದು ದುರದೃಷ್ಟಕರ. ಪ್ರತಿ ಟನ್ ಕಬ್ಬಿಗೆ ಕಟಾವಿನ ಮತ್ತು ಸಾಗಾಣಿಕೆ ವೆಚ್ಚ ಹೊರತುಪಡಿಸಿ ಮೊದಲನೇ ಕಂತು 3500 ರೂಪಾಯಿ ಪ್ರತಿ ಟನ್ಗೆ ನಿಗದಿ ಮಾಡಲಾಗಿದ್ದು, ಇದರಲ್ಲಿ ರೈತರು ಯಾವುದೇ ಕಾರಣಕ್ಕೂ ರಾಜಿಯಾಗುವ ಪ್ರಶ್ನೆಯೇ ಇಲ್ಲ. ಅತಿವೃಷ್ಟಿಯಿಂದ ಬೆಳೆ ಹಾನಿಯಾಗಿದೆ. ಉಳಿದಂತಹ ಕಬ್ಬಿನ ಬೆಳೆಗೂ ಜಿಲ್ಲಾಡಳಿತ ಬಾರ್ಗೇನಿಂಗ್ ಮಾಡುತ್ತಿದೆ. ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಸಂಪೂರ್ಣ ಬೆಂಬಲವಿದೆ ಎಂದು ಹೇಳಿದರು.
ಕಬ್ಬಿನ ಹೋರಾಟಕ್ಕೆ ನೀಡ್ತಕ್ಕಂಥ ಕಾರ್ಖಾನೆ ಮಾಲೀಕರು ಸರ್ಕಾರ ಒಂದು ಕಡೆ ಆದರೆ, ರೈತ ಹೋರಾಟಗಾರರು ಕಬ್ಬು ಬೆಳೆಗಾರರು ಒಂದು ವೇದಿಕೆ ಮೇಲೆ ಬಂದರು. 2013-14ರಲ್ಲಿ ಪ್ರಾರಂಭವಾದಂಥ ಕಬ್ಬು ನಿಯಂತ್ರಣ ಮಂಡಳಿಗೆ ಹಲ್ಲು ಕಿತ್ತ ಹಾವಿನಂತ ಒಂದು ಶಾಸನಬದ್ಧ ಸಂಸ್ಥೆ ರಚನೆ ಮಾಡಿ ಅದರಿಂದ ರೈತರಿಗೆ ಯಾವುದೇ ಪ್ರಯೋಜನ ಆಗ್ತಾ ಇಲ್ಲ. ರೈತರು ಪ್ರತಿ ವರ್ಷ ಕಷ್ಟಪಟ್ಟು ಬೆಳೆದಂಥ ಬೆಳೆಗಳಿಗೆ ಹೋರಾಟ ಮಾಡಿ ಪ್ರತಿಭಟನೆ ಮಾಡಿ ನ್ಯಾಯವನ್ನು ಪಡ್ಕೊಳ್ಳುವಂಥ ಪರಿಸ್ಥಿತಿ, ಸಂದಿಗ್ಧ ಪರಿಸ್ಥಿತಿ ನಾವಿದ್ದಾಗ ಇವತ್ತು ಹೋರಾಟದ ಗತವೈಭವವನ್ನು ಮರಳಿಸುವಂಥ ಸಂದಿಗ್ಧ ಸ್ಥಿತಿ ನಾವೆಲ್ಲ ಇದೀವಿ. 2013-14ರಂಥ ಒಂದು ದೊಡ್ಡ ಹೋರಾಟ ಇಡೀ ರಾಜ್ಯ ಮಟ್ಟವನ್ನು ಸರ್ಕಾರವನ್ನು ಅಲ್ಲಾಡಿಸುವಂಥ ಪರಿಸ್ಥಿತಿಯಾಗಿತ್ತು. ಅವಾಗ ಸರ್ಕಾರ ಒಪ್ಪಿಕೊಂಡು ಏನೋ ಟನ್ನಿಗೆ 165 ರೂಪಾಯಿ ಕೊಡ್ತೇವೆ ಅಂತೇಳಿ ಸಿದ್ದರಾಮಯ್ಯ ಸರ್ಕಾರವನ್ನು ಒಪ್ಪಿಕೊಂಡಿತ್ತು. ಅದಾದಮೇಲೆ 2018-19ರಲ್ಲಿ ಕೂಡ ದೊಡ್ಡ ಪ್ರಮಾಣದ ಚಳವಳಿಯಾಗಿತ್ತು. ಆದರೂ ಕೂಡ ಸರ್ಕಾರ ಬುದ್ಧಿ ಕಲೀಲಿಲ್ಲ. ಈ ವರ್ಷ ಮತ್ತೆ ನಾವು ಇವತ್ತು ಮಾಡುವಲ್ಲವೇ ಮಡಿಯುವಂಥ ಪರಿಸ್ಥಿತಿಗೆ ನಾವು ಬಂದಿದ್ದೀವಿ. ಕಬ್ಬು ಬೆಳೆಯ ನಿಗದಿಗಾಗಿ ಇವತ್ತು ಕನಿಷ್ಠ ರೇಟನ್ನು ಕೇಳ್ತಕ್ಕಂಥ ರೈತರು ಇವತ್ತು ಪ್ರತಿ ಟನ್ ಕಬ್ಬಿಗೆ ಸಾವಿರಾರು ರೂಪಾಯಿಗಳ ಸಹಕಾರ ಲಾಭವನ್ನು ಪಡಿತಕ್ಕಂಥ ಸಕ್ಕರೆ ಕಾರ್ಖಾನೆ ಮಾಲೀಕರು ಮತ್ತು ಸಾವಿರಾರು ಗಂಟಲೆ ಆದಾಯವನ್ನು ಮಾಡ್ತಕ್ಕಂಥ ಸರ್ಕಾರ ರೈತರಿಗೆ ಒಂದು ಕನಿಷ್ಠ ವ್ಯವಹಾರ ವಿಧಾನ ತೋರದೇ ತಮ್ಮ ಹಠವಾತನವನ್ನು ಕಾರ್ಖಾನೆ ಮಾಲೀಕರ ಪರವಾಗಿ ಮಾಡ್ತಕ್ಕಂಥದ್ದು ಬಹಳ ಆಘಾತಕರ ಸಂಗತಿಯಾಗಿದ್ದು, ಅದಕ್ಕಾಗಿ ಇವತ್ತು ಮತ್ತೆ ಕರ್ನಾಟಕ ರಾಜ್ಯದಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ, ಬಾಗಲಕೋಟೆ ಜಿಲ್ಲೆಯಲ್ಲಿ ಮತ್ತೆ ರೈತರು ಸಿಡಿದೆದ್ದೇಳುವಂತಹ ಸಮಯ ಬಂದಿದೆ. ಅದಕ್ಕಾಗಿ ಇವತ್ತು ನಾವೆಲ್ಲ ರಾಜ್ಯದಲ್ಲಿ ಹೋರಾಟ ಮಾಡ್ತಕ್ಕಂಥ, ಜಿಲ್ಲೆಯಲ್ಲಿ ತಾಲೂಕಲ್ಲಿ ಹೋರಾಟ ಮಾಡ್ತಕ್ಕಂಥ ನಾವು ಇವತ್ತು ಎಲ್ಲ ರೈತ ಬೆಳೆಗಾರರಿಗೆ ಹೋರಾಟಗಾರರಿಗೆ ಒಂದು ಇವತ್ತು ರಾಜ್ಯ ಮಟ್ಟದ ಸಭೆ.
ನಾವು ಸಂದೇಶವನ್ನು ಕೊಡ್ತಾ ಇದ್ದೇವೆ. ಇವತ್ತು ನಾವು ಬೇಡಿಕೆ ಇಟ್ಟಂತ ಪ್ರತಿ ಟನ್ ಕಬ್ಬಿಗೆ ಸಾಗಾಣಿಕೆ ವೆಚ್ಚ ಮತ್ತು ಕಟಾವು ವೆಚ್ಚವನ್ನು ಹೊರತುಪಡಿಸಿ ಮೊದಲನೇ ಕಂತಿಗೆ ಏನು ನಾವು 3500 ರೂಪಾಯಿ ನಿಗದಿ ಮಾಡಿದ್ದೀವಿ, ಅದರಲ್ಲಿ 1 ರೂಪಾಯಿಯನ್ನು ನಾವು ಮುಲಾಜಿಲ್ಲದೆ ಕಾಂಪ್ರಮೈಸ್ ಆಗೋದಿಲ್ಲ. ಕಡ್ಡಾಯವಾಗಿ ನಮಗೆ ಪ್ರತಿ ಟನ್ ಕಬ್ಬಿಗೆ 3500 ರೂಪಾಯಿಯನ್ನ ಕಾರ್ಖಾನೆಗಳು ನೀಡಲೇಬೇಕು ಮೊದಲನೇ ಕಂತಾಗಿ. ಇದಕ್ಕಾಗಿ ನಾವು ಯಾರೂ ಹಿಂದೆ ಸರಿಯುವಂಥ ಪ್ರಶ್ನೆ ಇಲ್ಲ. ಈ ಮೂಲಕವಾಗಿ ನಾವೆಲ್ಲ ರೈತ ಪರ ಹೋರಾಟಗಾರರು ವಿನಂತಿ ಮಾಡ್ಕೋತೇವೆ. ಇದೊಂದು ಅಂತಿಮ ನಿರ್ಧಾರ ಆಗುವವರೆಗೂ ಕೂಡ ಹೋರಾಟವನ್ನು ಮುಂದುವರಿಸಬೇಕು. ಈ ಹೋರಾಟಕ್ಕೆ ಸಂಪೂರ್ಣವಾಗಿ ಬೆಂಬಲವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ.
ಇನ್ನು ಮಾಜಿ ಸಚಿವ ಶಶಿಕಾಂತ್ ನಾಯಕ್ ಅವರು ಮಾತನಾಡಿ, ಉತ್ತರ ಕರ್ನಾಟಕ ವಿವಿಧ ರೈತ ಪರ ಸಂಘಟನೆಗಳು ಕೂಡಿ ಹೋರಾಟವನ್ನ ಮಾಡ್ತಿದ್ದು, ಇದಕ್ಕೆ ಎಲ್ಲರ ಬೆಂಬಲವಿದೆ. 3500 ರೂಪಾಯಿ ಪ್ರತಿ ಟನ್ ಕಬ್ಬಿಗೆ ಬೆಂಬಲ ಬೆಲೆ ನೀಡಬೇಕು ಎಂದು ಆಗ್ರಹಿಸಿದರು.
ಸಂಘಟನೆಗಳು ಅಲ್ಲಿ ಹೋಗಿದಾವೆ ಇವತ್ತು. ಎಲ್ಲಿ ನಮ್ಮ ಗುರ್ಲಾಪುರದವರು ಎಲ್ಲ ಸಂಘಟನೆಗಳು ಬೆಂಬಲ ಕೊಟ್ಟಿದಾರೆ. ನಮಗೂ ಈಗ ಎಲ್ಲರ ಕಡೆ ಕೂಡೋಣ ಅಂತೇಳಿ ಇದು ನಡೆದ ಕೂಡ್ತೀವಿ ಇವತ್ತು. ಅದೇನು ದೊಡ್ಡದಿಲ್ಲ, ನಮಗೇನು ಬೇರೆ ನ್ಯಾಯ ಏನಿಲ್ಲ ಇಲ್ಲಿ. ಏನಾರ ಆಗಲಿ ರೈತರಿಗೆ ಅನುಕೂಲ ಆಗಲಿ ಅಂತೇಳಿ 30 ಸಂಘಟನೆದವ್ರು ಕೆಲಸ ಮಾಡ್ತಾರೆ. ಮಾಡಬಾರ್ದೇನ ತಪ್ಪೇನ ತಪ್ಪೇನ ಅಂತ ಕೇಳ್ತಾರೆ. ಇಲ್ಲ ಅಂದ್ರೆ
ಈಗ ಗಡುವು ಅಂದ್ರೆ ಎಷ್ಟು ದಿವಸ ಗಡುವು?
ಇವತ್ತು ಮುಟ್ಬೋದು, ಇವತ್ತು ಹೋದ ಸುದ್ದಿ ಬಂದದ್ದು. ಅದಕ್ಕೆ ಇವೆಲ್ಲ ಈಗ ಅಲ್ಲಿ ಭಂಡಾರಿಗೆ ಸಿದ್ಧ ನಿಮಗೆ ಅವಕಾಶ ಈಗಾಗಲೇ
ಅಲ್ಲ, ಈ ಗಡುವು ಅಂದ್ರಲ್ಲ, ಈ ಗಡುವು.
ಈಗ ನೋಡ್ರಿ, ಈಗ ಅವ್ರು ಏನೇ ಕೊಡ್ಲಿ, ಇವತ್ತು ಏನಾರ ರೇಟ್ ಹೇಳಿದಾರ ಅಂತಂದ್ರು ನಾವು ಬಿಡೋರಿಲ್ಲಲ್ರಿ.
ಪ್ರತಿಭಟನೆ.
ನಾವು 3500 ನಮ್ಗೆ ಕೊಡ್ಲೇಬೇಕಂತೇಳಿ ಒಂದ ಒತ್ತಾಯ ಐತೆ ನಮ್ದು. ಕೊಡ್ಲಿಲ್ಲ ಅಂದ್ರೆ ನಾವು ಹಿಂದೆ ಸರಿಯಾಗಿಲ್ಲ.
ಈ ಸಂದರ್ಭದಲ್ಲಿ ಕಳಸಾ ಬಂಡೂರಿ ಬಾಗಲಕೋಟೆ ರೈತ ಸಂಘ ಇನ್ನುಳಿದ ಪ್ರತಿನಿಧಿಗಳು ಉಪಸ್ಥಿತರಿದ್ದು ತಮ್ಮ ಬೆಂಬಲ ಸೂಚಿಸಿದರು. Sankalp Shinde, KNN Kannada news, Belagavi.